Audio Jungle.
Taluk ವ್ಯಾಪ್ತಿಯ ನಾನಾ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಭಾಗದ ಎಲ್ಲಾ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷ Chikkaballapur ಜಿಲ್ಲಾ ಸಮಿತಿ ಸಂಘಟನೆ ನೇತೃತ್ವದಲ್ಲಿ ವಾಟದ ಹೊಸಹಳ್ಳಿ ಮತ್ತು ನಕ್ಕಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಶುಕ್ರವಾರ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ವಾಟದ ಹೊಸಹಳ್ಳಿ ಮತ್ತು ನಕ್ಕಲಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಮೂಲಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಸಿಪಿಐಎಂ ಸಂಘಟನೆ ತಾಲೂಕು ಕಾರ್ಯದರ್ಶಿ ಬಾಬುರೆಡ್ಡಿ ಬಿಕೆ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ವಾಸಿಸುತ್ತಿರುವ ಅನೇಕ ಸಮಸ್ಯೆಗಳಿಂದ ಗ್ರಾಮೀಣ ಭಾಗದಲ್ಲಿ ವಾಸಿಸುವವರು ಅನೇಕ ಸಮಸ್ಯೆಗಳಿಂದ ಜೀವನ ನಡೆಸುತ್ತಿದ್ದಾರೆ. ನಿವೇಶನ, ಮನೆ, ರಸ್ತೆ, ಚರಂಡಿ, ವಿದ್ಯುತ್ ಹಾಗೂ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವಂತೆ ಒತ್ತಾಯಿಸಿದ್ದಾರೆ. ಗ್ರಾಮ ಪಂಚಾಯಿತಿಗಳಿಂದ ಸಿಗಬೇಕಾದ ಸೌಲಭ್ಯಗಳು ಸಿಗದಂತಾಗಿದೆ ಎಂದು ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಮಿತಿಯ ಕಾರ್ಯದರ್ಶಿ ಬಾಬುರೆಡ್ಡಿ ಬಿಕೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಸಿಪಿಎಂಐ ತಾಲೂಕು ಸಮಿತಿ ಸದಸ್ಯ ನಾಗರಾಜು ಜಿ, ನರಸಾಪುರ ಶಾಖಾ ಘಟಕದ ಕಾರ್ಯದರ್ಶಿ ಹಾಗೂ ತಾಲೂಕು ಸಮಿತಿಯ ಸದಸ್ಯರಾದ ವೆಂಕಟಸ್ವಾಮಿ ಮತ್ತು ನರೇಗಾ ಕೂಲಿ ಕಾರ್ಮಿಕರು, ರೈತ ಬಾಂಧವರು ಮತ್ತು ಗ್ರಾಮಸ್ಥರು, ಕಾರ್ಯಕರ್ತರು ಹಾಜರಿದ್ದರು. Arun Kumar SV, Nandi TV, Gauribidanur.
Check ಮಾಡಿಸ್ತೀನಿ. ಯಾವ ಇದ್ರು ಇವಾಗ ಈ ಸರಿ ಬಿಡುಗಡೆ ಆಗ್ಬೋದು.
ಅದನ್ನ ಯಾರು ಕೊಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಸರ್. ಅದು ತಮ್ಮ ಲಾಗಿನಲ್ಲಿ ಇರುತ್ತೆ, DO ಲಾಗಿನಲ್ಲಿ ಇರುತ್ತೆ.
ಅಲ್ಲ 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 ಅಲ್ಲ
ಒಂದು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಪಟ್ಟಿ ಬರ್ತಾನೆ ಇರುತ್ತೆ.
ಅಲ್ಲ, ನಾನು ಅದನ್ನ ಹೇಳಿದ್ದು, ನಾನು ಪರಿಶೀಲನೆ ಮಾಡ್ತೀನಿ, ದಾಖಲೆ ಕೊಡ್ಬೇಕು, ಅವರು ಬಿಲ್ಗಳು ಕೊಡ್ಬೇಕು.
ಸರ್, ಇನ್ನೊಂದು
ಈಗ ಅವರು ಸ್ಟೀಲ್ ಖರೀದಿ ಮಾಡಿರೋದು, ಸಿಮೆಂಟ್ ಖರೀದಿ ಮಾಡಿರೋದು ಬಿಲ್ ತಂದು ಕೊಡ್ಬೇಕು.
ಹೌದು,
ಅವೇನನ್ನ ಇಲ್ಲದೆ ಹೋದ್ರೆ ಪೆಂಡಿಂಗ್ ಇಟ್ಟಿರ್ತಾರೆ, ಅವ್ರು
ಅದನ್ನ ಮಾಹಿತಿ ಕೊಡಿ. ನಿಮ್ಮ DO ಅವ್ರ ಹತ್ರ ಒಂದು ಪಟ್ಟಿ ತಗೊಂಡು ಯಾರ್ಯಾರು ಫಲಾನುಭವಿಗಳಿದ್ರೆ ಅವ್ರಿಗೆ ನೀವು ಏನೇನು ದಾಖಲಾತಿ ಕೇಳ್ತಿದ್ರು ಅದನ್ನ ಕೇಳಿ ಸರ್.
ಅಲ್ಲ ಅಲ್ಲ, ಇವ್ರು ಯಾರ್ದೋ ಹೇಳಿದ್ರಲ್ಲ, ಅವ್ರದ್ದು ಏನಂದ್ರೆ ಇದ್ರೆ ತಂದು ಕೊಡಿ.
ಎಲ್ಲಾರ್ದು ಮಾಡಿ, ನಮ್ದೇ ಅಂತಲ್ಲ.
ಅವ್ರದೇ ಅಲ್ಲ ಸರ್, ನಮ್ದೆಲ್ಲ ಕೇಳ್ತಾರೆ.
ಇಲ್ಲಿ ಬಂದಿರೋರು 10 ಜನ ಬಂದಿರ್ಬೋದು,
ಇಡೀ ನಮ್ಮ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಕೇಳ್ತಾ ಇರೋದು,
ಹಾ ಆಯ್ತಾಯ್ತು, ಖಂಡಿತ
ಇಲ್ಲಿ ಬಂದಿರೋರು 10 ಜನ ಬಂದಿರ್ಬೋದು, ಹೊರಗಡೆ ಇರೋರು 100 ಜನ ಇರ್ತಾರೆ, ಎಲ್ಲರಿಗೂ ಕೊಡಿ.
ನಮ್ದಲ್ಲ, ಇಡೀ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಿದ್ದು ಎಲ್ಲರದು ಜನಸಮ.
ಖಂಡಿತ.
ಇನ್ನೊಂದು ನರೇಗಾ ಕೆಲಸ ಆಗುತ್ತಿರುವಂತ JCBಗಳ ಕೆಲಸ ಕೂಡಲೇ ಕೈ ಬಿಡಬೇಕು.
ಇಲ್ಲ, JCB ಯಾವ್ದು ಮಾಡಿಸ್ತಿಲ್ಲ.
ಬಡವರಿಗೆ ಅಲ್ಲ, ಬಡವರಿಗೆ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡಬೇಕು. ಫಸ್ಟ್ JCBಗಳು ಆಗುತ್ತಿರುವಂತ ಅಕ್ರಮವನ್ನ ಅಲ್ಲ, ಅಕ್ರಮವನ್ನ
ಇಲ್ಲ, ಯಾರೇ ಫಾರ್ಮ್ ನಂಬರ್ 6 ಕೊಟ್ರು
ಇನ್ನೊಂದು ಅಂಬೇಡ್ಕರ್ ಭವನ ಅದು ಇದೈತೆ ಖಾಲಿ ಜಾಗ, ಅದರಲ್ಲಿ ಬಂಡೆ ಹಾಕ್ತಾ ಇದ್ದೀರಾ, ಆ ಬಂಡೆ ತೆಗಿಸ್ರಿ.
ತಡಿಬೇಕು. ನೀವು JCBಗಳು ಮಾಡಿಬಿಟ್ಟು ಇನ್ನು ಮಾಡಿ ತೆಗೆದು ಎಲ್ಲ ಬಿಲ್ ತಗೊಳ್ಳೋದಲ್ಲ, ಇದೆಲ್ಲ ಕೈ
ಅಲ್ಲ ತೆಗಿಸ್ತೀವಿ.
ಅಲ್ಲಿ ನೀರೆಲ್ಲ
ಬಿಟ್ಬಿಟ್ಟು ಬಡವರಿಗೆ ಅವಕಾಶ ಕೊಡಬೇಕು
ಈಗ ಒಂದ್ ನಿಮಿಷ, ತಾತ್ಕಾಲಿಕವಾಗಿ ಅಲ್ಲಿ ಹಾಕಿರೋದು ಬೇರೆ.
ಸೇರ್ಕೊಂಡ್ರೆ, ಅವು ಹುಳ ಏನಾನ ಸೇರ್ಕೊಂಡ್ರೆ ತೊಂದರೆ ಆಗ್ತದೆ ಜನಗಳಿಗೆ.
ಒಂದ್ ನಿಮಿಷ ಕೇಳಿ,
ನಾನೇ ತುಳ್ದೀನಿ ಅವನ್ನ, ನಾನೇ ತುಳ್ದಿದ್ದೀನಿ 2 ವರ್ಷದ ಹಿಂದ್ಗಡೆ.
ತಾತ್ಕಾಲಿಕವಾಗಿ ಆಗ್ತಾ ಇರೋದು. ಇವಾಗ ಕಾಮಗಾರಿ ನಡೀತಾ ಇದೆ, ತಾತ್ಕಾಲಿಕವಾಗಿ ಆಗ್ತಾ ಇರೋದು.
ಹಾಂ,
ಅದಾದ್ಮೇಲೆ ಅದು ಬೇರೆ ಕಡೆ ವಿಲೇವಾರಿ ಮಾಡ್ತೀವಿ
ಬೇಗ ಅದೇ ಹ್ಞೂ
ಸರ್. ಇನ್ನೊಂದು, ನಮಗೆ ನೀವು ಆದಷ್ಟು ಬಡವರು ಯಾರೇ ಇದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ SC ಆಗಿರಲಿ, ST ಆಗಿರ್ಬೋದು, OBC ಆಗಿರಲಿ, ಎಲ್ಲ ವರ್ಗದವ್ರಿಗೂ ಮೊದಲು ನಿವೇಶನ ಕೊಡಬೇಕು.
ನಿವೇಶನ
ಬಡವರಿಗೆ ಮೊದಲು ಆದ್ಯತೆ ವಸತಿ ಕೊಡಬೇಕು
ಅದೇನಪ್ಪ, ಈಗ ಜಮೀನು ಮಂಜೂರಾತಿಗಾಗಿ ನಾವು ಪ್ರಪೋಸಲ್ ಕಳಿಸಿದೀವಿ, ಇನ್ನೂ ಒಂದ್ಸರಿ ಕಳಿಸ್ಕೊಡ್ತೀನಿ.
ಎಷ್ಟು ವರ್ಷದಿಂದ ಸರ್?
ಸರ್. ನಾವು 20 ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಬಡವರಿಗೆ ನಿವೇಶನ ಕೊಡಿ.
15-20 ವರ್ಷದಿಂದ ಅದೇ ಹೇಳ್ತಾ ಇದ್ದೀರಾ ನೀವು.
ಅದು ಮಂಜೂರು ಆಗದೆ ಹೋದ್ರೆ ನಾವೇನು ಮಾಡೋಕ್ಕಾಗಲ್ಲ
ಮಶಾನಕ್ಕೆ ಜಾಗ ಕೊಡ್ರಿ.
ನೀವು ಒತ್ತಾಯ ಮಾಡ್ರಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ರಿ.
ನಾಗರಾಜ್. ಪ್ರತಿ ಮೀಟಿಂಗಲ್ಲೂ ನಾವು ಕೇಳ್ತೀವಿ, ಎಲ್ಲಿ ಸರ್ಕಾರಿ
ಹಾ, ಎಲ್ಲಿ ಮೆಂಬರ್ ಏನಾರು ಕೊಟ್ಟಿರೋದು ಏನಾರ ತೋರ್ಸ್ರಿ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ನೀವು
ಜಮೀನು
ಸರ್ಕಾರ ಹತ್ರ ದುಡ್ಡಿಲ್ವಾ ಸರ್?
ಕೊಡ್ತಾ ಇದೀರಿ ಅಂತ?
ಹೋಗ್ಲಿ, ಸರ್ಕಾರ ಹತ್ರ ದುಡ್ಡಿಲ್ವಾ?
ಅದು ನಾನು ಹೇಳಕ್ ಬರಲ್ಲ. ಒಂದ್
ನಾವ್ ಹೆಂಗ್ ನಂಬ್ಲಿ ನಾವು ಕೊಡ್ತಾ
ಮತ್ತೆ ಸರ್ಕಾರ ಯಾರ ಪರವಾಗಿದೆ?
ನಿಮಿಷ, ನಾವು ಪ್ರಪೋಸಲ್ ಕಳಿಸ್ಬೇಕು.
ಇದೀವಿ ಅಂತ?
ಅಲ್ಲ, ಸರ್ಕಾರ ಯಾರ ಪರ? ಜನರ ಪರವಾಗಿ. ನೀವು ಜನರ ಪರವಾಗಿ, ಜನರ ಪರ ಕೆಲಸ ಮಾಡ್ರಿ.
ರವಿ, ಒಂದ್ ನಿಮಿಷ ಕೇಳಿ, ನಾವು ಪ್ರಪೋಸಲ್ ಕಳಿಸ್ಕೊಡ್ತೀವಿ, ಅಲ್ಲಿಂದ ಮಂಜೂರಾದ್ರೆ ಖಂಡಿತ ಮಾಡ್ಕೊಡ್ತೀವಿ.
ಎಲ್ಲಾ ಗ್ರಾಮ ಪಂಚಾಯತಿಯಲ್ಲೂ ಒಳಚರಂಡಿಗಳು ಸ್ವಚ್ಛತೆ ಆಗ್ಬೇಕು, ಒಳಚರಂಡಿಗಳು ನಿರ್ಮಾಣ ಆಗ್ಬೇಕು.
ಅಲ್ಲ ಸರ್, ನೀವು ಕಲ್ಸ್ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು
ನೋಡಪ್ಪ, ನಾನು ಈ
ಇನ್ನೊಂದು
ಕಲ್ಸ್ಕೊಡ್ತಾ ಇರೋದು?
ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಏನು ಕ್ರಮ ವಹಿಸ್ಬೇಕು ಖಂಡಿತ ಕ್ರಮ ವಹಿಸ್ತೀನಿ. ನಮ್ಮ ವಾಟದಸಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಆಗ್ಬೇಕಾಗಿರೋನ ಇಮಿಡಿಯೇಟ್ ಆಗಿ ಮಾಡ್ಕೊಡ್ತೀವಿ 15 ದಿನದೊಳಗಡೆ. ಅದಕ್ಕಿಂತ ಹೆಚ್ಚಿಂದು ಬೇರೆ ನಮ್ಮ ಮೇಲೆ ಹಂತದಲ್ಲಿ, ಒಂದು ನಿಮಿಷ, ಮೇಲಿನ ಹಂತದಲ್ಲಿ ಆಗಬೇಕಾಗಿರೋರಿಗೆ ಖಂಡಿತವಾಗ್ಲೂ ನಾನು ಪ್ರಪೋಸಲ್ ಕಳಿಸ್ಕೊಡ್ತೀನಿ.
ಇನ್ನೊಂದು ಬಡವರಿಗೆ ಈ ಖಾತೆಗಳು ಮಾಡ್ಕೊಡ್ಬೇಕು
ನಿಮ್ಮ ಈ ಇದನ್ನು ಉಲ್ಲೇಖ ಮಾಡಿ ನಾನು ಕಳಿಸ್ಕೊಡ್ತೀನಿ. ಅಲ್ಲಿಂದ ಪ್ರತಿಕ್ರಿಯೆ ಬಂದ ಕೂಡಲೇ ನಾನು ನಿಮಗೆ
15 ದಿವಸಗಳು
ಸರ್. ಇನ್ನೊಂದು ಮನವಿ ಮಾಡ್ತಾ ಇದೀವಿ, ಸಾರ್ವಜನಿಕರನ್ನ ಗ್ರಾಮ ಪಂಚಾಯತಿಗೆ ಬಂದ್ರೆ ಸಾರ್ವಜನಿಕ ಅಲೆದಾಡಿಸೋನ್ ಕೈ ಬಿಡಬೇಕು. ಮೊದಲು ಬಡವರು ಯಾರೇ ಬಂದ್ರು ಸ್ಪಂದಿಸಿ ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕು.
ಆಯ್ತು, ಆ ಥರ ಯಾವುದು ಮಾಡಿಲ್ಲ ಅಂದ್ರೆ
ನಾವೇ ಎಲ್ಲ ಇಡೀ ಗ್ರಾಮ ಪಂಚಾಯತ್ ಎಲ್ಲ ಸಾರ್ವಜನಿಕರಿಗೂ
ನಾವ್ ಅಲ್ಲಿದ್ದೀವಿ, ನಾವ್ ಇಲ್ಲಿದ್ದೀವಿ, ನಾವು ಏನೋ ಕೆಲ್ಸದ್ರಾಗಿದ್ದೀವಿ ಬರ್ರಿ ಅನ್ನೋದು ಸ್ವಲ್ಪ.
ಎಲ್ಲಿ ನಾವೆಲ್ಲಿ
ಸ್ವಚ್ಛತೆ ಮಾಡಬೇಕು.
ನೀವು ಎಲ್ಲಿರ್ತೀರೋ ಎಲ್ಲಿದ್ದೀರೋ ಅವ್ರಿಗೆ ಹೇಳಿ ಇಷ್ಟೊತ್ತಿಗೆ ಬರ್ತಾರೆ, ಟೈಮಿಂಗ್ ಬರ್ತಾರೆ ಅಂತ.
ನೀರಿನ ತೊಟ್ಟಿಗಳು
ಇಲ್ಲಿಗೆ ಬಂದು ಅವ್ರು ಕಾಯ್ಕೊಂಡು PDO ಬರಲಿಲ್ಲ, ಅವ್ರು ಎಲ್ಲೋ ಮೀಟಿಂಗಲ್ಲಿ ಅವರಂತ ಎಷ್ಟೋ ಜನ ಹೇಳವ್ರೆ ನಮಗೆ.
ಮೀಟಿಂಗ್ ಹೋಗಿದ್ರೆ ಮಾತ್ರ ಹೇಳಿರ್ತಾರೆ, ಮೀಟಿಂಗಲ್ಲಿ ಸುಮ್ಮನೆ ಮೀಟಿಂಗಲ್ಲಿ ಇದ್ದಾರೆ ಅಂತ ಹೇಳಿಲ್ಲ.
ಹಾಂ, ನೀವು ಆ ಕಡೆ ಈ ಕಡೆ
ನಾನು ರೆಗ್ಯುಲರ್ ಆಗಿ ಇರ್ತೀನಿ, ರೆಗ್ಯುಲರ್ ಆಗಿ ಡೈಲಿ ಬಂದು ಹೋಗ್ತಾ ಇದ್ದೀನಿ. ಅಂಥದ್ದು ಯಾವುದನ್ನು ನೀವು ಹೇಳಿದಂಥ ಸಮಸ್ಯೆ ನಮ್ಗೆ ಯಾವುದು ಬಂದಿಲ್ಲ, ಗಮನಕ್ಕೂ ಬಂದಿಲ್ಲ.
ನಮ್ಗೆ ಹೇಳವ್ರೆ.
ಅಂಥದ್ದೇನಾದ್ರೂ ಇದ್ದರೆ ನೇರವಾಗಿ ಹೇಳಿ ನನಗೆ. ನನ್ನ ಫೋನ್ ನಂಬರ್ ಇದೆಯಲ್ಲ, ತೊಗೊಂಡು ನೇರವಾಗಿ.
ಹಾಂ
ಸರ್, ಹೌದು, ಇದು ಮಶಾನ ಕಾರ್ಮಿಕರಿದಾರಲ್ವಾ, ಅವರಿಗೆ ಸ್ಮಶಾನದ ಕಾರ್ಮಿಕರು, ಅದು ಐಡಿಯಾ ಇದೆಯಲ್ವಾ ನಿಮಗೆ?
ಹಾಂ, ಕಾರ್ಮಿಕರು.
ಇಲ್ಲ, ಆ ಥರದ್ದು ಯಾವುದನ್ನು ಸ್ಮಶಾನದ ಕಾರ್ಮಿಕರು ಅಂತ ಯಾರು?
ಇದೆ ಅಲ್ಲಲ್ಲ, ಮಸಣ ಕಾರ್ಮಿಕ ಅದೇ ಮಶಾನ.
ಸ್ಮಶಾನ ಕಾರ್ಮಿಕರು ಅಂತ ಅಂದ್ಬಿಟ್ಟು ಒಂದಿದೆ.